ಬರಪ್ಪ ಬರ್ರಿ, ಎಲ್ಲರೂ ಬರ್ರಿ. ಟ್ರೈನ್ ಬರ್ತೀರಿ, train time ಇದಾವೆ.
Attention all passengers. We are pleased to announce that the 12:45 p.m.
ಬರಬ ಬರ್ಲಿ, ಏರಿ ಹೋಗ್ಬರ್ರಿ.
express train from Central Station is now arriving at platform 3.
ಬಂದಂಗ ಟ್ರೈನ್ ಬಂತು. ಓ ಬಂತ್ರಿ, 80 ಬಂತ್ರಿ, ಬಂತ್ರಿ. ಏ ರಾಮ್ಯ, ಬಂತು ಬಾಲೆ ರಾಮ್ಯ. ಹತ್ರಲೆ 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 ಹೋಗಲೆ, ಹತ್ರಲೆ ಹತ್ರಲೆ ಹತ್ರಲೆ. ಕುಂದ್ರ ಕುಂದ್ರೆ ಬೇಸ್ ಕುಂದ್ರಲಿ, ಒಳಗಡೆ ಕುಂದ್ರಲಿ ಅಪ್ಪ. ನನ್ನ ಸ್ಪೀಡ್ ಅಪ್ ಎಕ್ಸ್ಪ್ರೆಸ್. ಚಲೋ ಮಾಡ್ರಪ್ಪ, ಗಾಡಿ ಹೊಡಿತೀರಿ ಟ್ರೈನ್. ಆಮೇಲೆ ಬಂದ ಕ್ರಾಸ್ ಬಂತ್ರಿ, ಟ್ರೈನ್ ಬಂತ್ರಿ. ಬಾ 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 ಬಾ, ಅಂತ ಬಸ್ ಬಿಡೋದು ನೋಡಿ ರಾಮೆ, ಭಾರಿ ಒಳ್ಳೆ ಅದು. ಬಾ ಬಾ, ಇಲ್ಲಿ ಒಂದೇನಪ್ಪ ದಡ್ಡ ಹೊಂಟದ ಹೊಂಟದಿ.
ಏ ಶಂಕರ, ಅದನ್ನೇ ನೋಡ್ತಿ? ಅಲ್ಲಿ ನೋಡಲ್ಲಿ ಮುಂದಾಗ ಆಗ ವಾಳಿತ್ ನೋಡಗ, ಅಲ್ಲಿ ಒಂದು ಟ್ರೈನ್ ನೋಡೋದು ನೋಡ. ಇಂಥ ನೋಡೋದು ಬಿಟ್ಟು ಯಾವ್ದು ಯಾವ್ದು ಅದ ನಾವು ಶಂಕರ. ನೋಡ್ಲಿ ಮುಂದೆ ನೋಡಗ, ಮ್ಯಾಲೆ ಬ್ರಿಡ್ಜ್ನಾಗ ಮಾಡಿದ್ನ ಮ್ಯಾಲೆ ಅದ, ಅಲ್ಲಿ ಒಂದು ಟ್ರೈನ್. ನಾವ್ ಇಲ್ಲಿ ಹೊಂಟಿನ ಹೊರಭೂಮಿ ನೋಡಿ. ಈಗ ಐತೆ ಒಳಗ್ ನೋಡಗ. ಇಂಥ ನೋಡ್ಲಿ ಅಂದ್ರೆ ಯಾವ್ದು ಹೇಳ್ತಿಲ್ಲಿ ಶಂಕರ? ಸುಮ್ಮ ಕುಂದ್ರ ಬರಲ್ಲೇ, ಒದ್ರಾಡಕ್ ಕೊಡ ನೋಡಟ. ಏ ಮಾತ್ ಸಾಕು ನಡ್ರಿ ಲೇ. ಟ್ರೈನ್ ಅಲ್ಲಿ ರೈಲ್ವೆ ಸ್ಟೇಷನ್ ಅಂತ ಹೇಳೋದು ನಡ್ರಿ ನಡ್ರಿ. ಏನ ಏನೋ ಟ್ರೈನ್ ಐತೆ, ಅದಕ್ಕೆ ಹತ್ತನ್ರಿ ಅಂತ ಬರ್ತಾ. ಹ್ಞೂ, ಈಗ ಬ್ರಿಡ್ಜ್ ಬಂತಲ್ಲಿ ಇದ್ಯಾವ ದೊಡ್ಡ ಬಂತಲ್ಲಿ ಬ್ರಿಡ್ಜ್. ನಡ್ರಿ ನಡ್ರಿ ನಡಿ. ನೆಕ್ಸ್ಟ್ ಬಂತ ಸ್ಟೇಷನ್, ಅಲ್ಲಿ ಇಳಿದು ಇನ್ನೊಂದು ಟ್ರೈನ್ ಐತಂಬತ್ತ. ಓಕೆ, ಸ್ಟಾಪ್ ಮಾಡಿರ್ತಾ ನಡಿಯತ್ತಾಗ ಸ್ಟಾಪ್ ಆಗುತ್ತೆ ಇನ್ನೇನು. ಹ್ಞೂ, ಅದು ಸ್ಟಾಪ್ ಆಯ್ತು ನೋಡಿ. ಇಳಿ ಬರಲಿ, ಇಳಿ ಬರಲಿ, ಬರಲಿ.
Attention all passengers. We are pleased to announce that the 12:45 p.m. express train from Central Station is now arriving at platform 3.
ಹ್ಞೂ, ಬಂದ್ ನೋಡ್ರಿ, ಬಾ ನೋಡ್ರಿ ಹತ್ರಿ ಹೋಮ್ರಿ ಈಗ. ಏ ಶಂಕ್ರ, ಏನ ಮಾತ್ರಿ ಹೋಗ್ತಾರಲ್ಲ. ಹಾಂ, ಇತ್ತ ಹತ್ತು ಬಿಡ, ಹತ್ತ ಹತ್ತು ನೋಡವ. ಹ್ಞೂ, ಆತ್ ನೋಡ್ರಿ. ಕುಂದ್ರಮ್ಮ ಹೋನ್ರ. ಹ್ಞೂ, ಒಂದು ಅದು ಹೊಂಟಿದೆ ಗಡ ಕುಂದ್ರಲಿ. ಹಾಂ, ಓಕೆ, ಎಂಜಾಯ್.
ಏ, ಏನೋ ರೆಡ್ ಸಿಗ್ನಲ್ ಕೊಡುತ್ತಲ್ಲ, ಏನೋ ಯವ್ವದೇ, ನಿಂದ್ರಿಸವಲ್ಲ ಅವ, ನಿಂದ್ರಿಸವಲ್ಲ. ಏನೋ ಮಾಡ್ತಾನಪ್ಪ. ಏ, ಏ, ತೋ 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 ತೋ. ಹೋತಲೇ ತೋ ತೋ. ನೋಡಿ, ಬೇಗ ಹೋಗತಿ.
All passengers, we are pleased to announce that the 12:45 p.m. express train from Central Station is now arriving at platform 3.
ಮತ್ತೆ ಅದೊಂದು ಮೆತ್ತ ಇದ್ರಾಗ ಹೋಗ್ ನೋಡ್ರಿ ಅಪ್ಪ. ಹಾ, ಹುಷಾರ್ ಹೋಗ್ರಿ. ಓಕೆ, ಹುಷಾರಾದ್ರೆ.
ಇಲ್ಲಿ ರಾಮೇಶಂಕರ, ಇಲ್ಲೇ ನೋಡಿ, ಅವಾಗ ಸ್ಟಾಪ್ ಮಾಡಿದ್ದಿಲ್ಲವ. ಇಲ್ಲೇ ನೋಡಿ ಗಾಡಿ ಬಿದ್ದೆ. ಹಾ, ಸ್ಟಾಪ್ ಮಾಡಿದ್ವಿ. ಈಗ ಸ್ಟಾಪ್ ಮಾಡಕಪ್ಪ, ಸ್ಟಾಪ್ ಮಾಡಿದ್ರೆ ಅವಾಗ ಮುಂದೆ ಟ್ರೈನ್ ಹೋಗುತ್ತೆ. ಹೋಗಿ ಅದಕ್ಕೆ ಹೋಗುದಿಲ್ಲ ನೋಡಿ ಅವ. ಬೇಸ್ ಮಾಡಿ ಅಂತ ಅವ್ನು ಐತೆ. ಚಲೋ ಮತ್ತೆ ನೋಡಿಗ ಹಿಂಗೆ ಹೋಗ್ಬೋದ. ಹೋಗ್ಲಿ ಬಿಡ್ರಲ್ಲಪ್ಪ, ಅಂತೂ ಇಂತೂ ನಮ್ಮೂರು ಬಂದು ಸೇರಿದ್ವಿ. ಬರೀಪ್ಪ, ಟ್ರೈನ್ ಅಂತೂ ಇಂತೂ ನಿಂತು ಇಳಿಯಂಬ್ರಿ ಅಂತ. ನೋಡ್ರಿ ಮತ್ತೆ ಇದು ಇಲ್ಲೇ ಇರ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ಬೇಕು ನೋಡ್ರಿ. ಏನು ಹಂಗೆ ಸುಮ್ಮನೆ ನಿಂದ್ರಿಸ್ಯಾರ ಜನ ನೋಡ್ರಪ್ಪ. ಓಕೆ, thanks ವೀಕ್ಷಕರೇ, ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much ಬಂಧುಗಳೇ. ಇದೇ ಥರ ವಿಡಿಯೋಗಳನ್ನು ನೋಡ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.